ಎಲ್ರಿಗೂ ನಮಸ್ಕಾರ. kannada varnamale ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಆ ಇಂದ ಳವರೆಗಿನ ಅಕ್ಷರಗಳ ಒಂದು ಪಟ್ಟಿ ಅಲ್ವಾ? ಆದ್ರೆ ಅದು ಕೇವಲ ಅಕ್ಷರಗಳ ಪಟ್ಟಿಯಲ್ಲ, ಅದು ನಮ್ಮ ಬಾಯಿ ಒಳಗಿನ ಒಂದು ಸೀಕ್ರೆಟ್ ಮ್ಯಾಪ್ ಇದ್ದಾಗೆ. ಹೌದು, ಪ್ರತಿಯೊಂದು ಅಕ್ಷರವೂ ನಮ್ಮ ಬಾಯಿಯ ಯಾವ ಭಾಗದಿಂದ ಹುಟ್ಟುತ್ತೆ ಅಂತ ತೋರಿಸೋ ಒಂದು ಅದ್ಭುತವಾದ ವಿಜ್ಞಾನ. ಬನ್ನಿ, ಈ ಸೀಕ್ರೆಟ್ ಮ್ಯಾಪ್ ಅನ್ನು ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಇದೊಂದು ತುಂಬಾನೇ ಆಶ್ಚರ್ಯಕರವಾದ ಪ್ರಶ್ನೆ ಅಲ್ವಾ? ನಮ್ಮ ಬಾಯಿ ಒಂದೇ, ಅದೇ ಅದಿಂದ ನಲವತ್ತೊಂಬತ್ತು ಬೇರೆ ಬೇರೆ ರೀತಿಯ ಧ್ವನಿಗಳನ್ನ ಸೃಷ್ಟಿ ಮಾಡ್ತೀವಿ. ಇದು ಹೇಗೆ ಸಾಧ್ಯ? ಇದು ಯಾವುದೋ ಮ್ಯಾಜಿಕ್ ಅಲ್ಲ. ಇದರ ಹಿಂದೆ ಒಂದು ಸಖತ್ ಲಾಜಿಕ್ ಇದೆ, ಒಂದು ಸೈನ್ಸ್ ಇದೆ. ಆ ಸೈನ್ಸ್ ಏನು ಅಂತ ಇವತ್ತು ನಾವು ನೋಡೋಣ. ಸರಿ, ನಮ್ಮ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಮೊದಲು ಧ್ವನಿಯ ನಕ್ಷೆ ಅಂದ್ರೆ ಏನು ಅಂತ ನೋಡಿ, ಆಮೇಲೆ ಧ್ವನಿಯ ಎರಡು ಮುಖ್ಯ ಕುಟುಂಬಗಳನ್ನ ಭೇಟಿಯಾಗೋಣ. ನಂತರ ನಮ್ಮ ಬಾಯಿಯೊಳಗೆ ಒಂದು ಸಣ್ಣ ಪಯಣ ಶುರು ಮಾಡೋಣ. ಗಂಟ್ಲಿನಿಂದ ಶುರುವಾಗಿ ತುಟಿಗಳವರೆಗೆ ಸಾಗುತ್ತಾ ಕೊನೆಗೆ ಕನ್ನಡ ವರ್ಣಮಾಲೆಯ ಸಂಪೂರ್ಣ ನಕ್ಷೆ ಹೇಗಿದೆ ಅನ್ನೋದನ್ನ ನೋಡೋಣ. ಹಾಗಾದ್ರೆ ನಮ್ಮ ಪಯಣ ಶುರುವಾಯಿತು. ಕನ್ನಡ ವರ್ಣಮಾಲೆಯಲ್ಲಿ ಅಕ್ಷರಗಳನ್ನ ಸುಮ್ಮನೆ ಒಂದರ ಪಕ್ಕ ಒಂದು ಇಟ್ಟುಬಿಟ್ಟಿಲ್ಲ. ಪ್ರತಿಯೊಂದು ಅಕ್ಷರದ ಸ್ಥಾನದ ಹಿಂದೆ ಒಂದು ನಿರ್ದಿಷ್ಟ ಕಾರಣ ಇದೆ. ಆ ಕಾರಣ ನಮ್ಮ ಬಾಯಿಯ ರಚನೆಯಲ್ಲೇ ಅಡಗಿದೆ. ಮೊದಲಿಗೆ ಕನ್ನಡದ ಎಲ್ಲಾ ಧ್ವನಿಗಳನ್ನ ಎರಡು ದೊಡ್ಡ ಕುಟುಂಬಗಳಾಗಿ ವಿಂಗಡಿಸಬಹುದು. ಒಂದು ಸ್ವರಗಳು, ಇನ್ನೊಂದು ವ್ಯಂಜನಗಳು. ಇವೆರಡಕ್ಕೂ ಇರೋ ಮುಖ್ಯವಾದ ವ್ಯತ್ಯಾಸ ಏನು ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಆ, ಆ, ಇ ಹೀಗೆ ಹೇಳುವಾಗ ಶ್ವಾಸಕೋಶದಿಂದ ಬರುವ ಗಾಳಿ ಬಾಯಿಂದ ಯಾವುದೇ ಅಡೆತಡೆಯಿಲ್ಲದೆ ಫ್ರೀಯಾಗಿ ಹೊರಬರುತ್ತೆ. ಇವನ್ನೇ ಸ್ವರಗಳು ಅನ್ನೋದು. ಆದ್ರೆ ಕ, ಪ, ತ ಅಂತ ಹೇಳಿ ನೋಡಿ, ಗಾಳಿಯನ್ನ ನಾಲಿಗೆ, ತುಟಿಗಳು ಹೀಗೆ ಬಾಯಿಯ ಬೇರೆ ಬೇರೆ ಭಾಗಗಳಿಂದ ತಡಿತೀವಿ. ಇವೇ ವ್ಯಂಜನಗಳು. ನಮ್ಮ ಇವತ್ತಿನ ಪಯಣದಲ್ಲಿ ನಾವು ಈ ವ್ಯಂಜನಗಳ ಹಿಂದಿರೋ ವಿಜ್ಞಾನದ ಮೇಲೆ ಹೆಚ್ಚು ಗಮನ ಹರಿಸೋಣ. ಓಕೆ, ಈಗ ನಮ್ಮ ಪಯಣದ ಅತ್ಯಂತ ಇಂಟ್ರೆಸ್ಟಿಂಗ್ ಭಾಗಕ್ಕೆ ಬಂದಿದ್ದೀವಿ. ಪ್ರತಿಯೊಂದು ವ್ಯಂಜನ ಎಲ್ಲಿ ಹುಟ್ಟುತ್ತೆ, ಹೇಗೆ ಹುಟ್ಟುತ್ತೆ ಅಂತ ತಿಳ್ಕೊಳ್ಳೋಕೆ ಬನ್ನಿ, ನಮ್ಮ ಬಾಯೊಳಗೆ ಒಂದು ಸಣ್ಣ ಟೂರ್ ಹೋಗ್ಬರೋಣ. ನಾವೀಗ ನೋಡ್ತಿರೋ ಈ ಸಿಸ್ಟಮ್ ಏನೂ ಹೊಸದಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಹಳೆಗನ್ನಡ ವ್ಯಾಕರಣ ಗ್ರಂಥಗಳಲ್ಲಿ ಇದನ್ನ ಸ್ಪಷ್ಟವಾಗಿ ವೈಜ್ಞಾನಿಕವಾಗಿ ದಾಖಲಿಸಿದ್ದಾರೆ. ಇಲ್ನೋಡಿ, ಪ್ರತಿಯೊಂದು ಅಕ್ಷರದ ಹುಟ್ಟಿನ ಜಾಗವನ್ನ ಗುರುತಿಸಿರೋದನ್ನ. ನಾವೀಗ ಇದೇ ಮಾರ್ಗವನ್ನ ಅನುಸರಿಸ್ಕೊಂಡು ಹೋಗೋಣ. ನಮ್ಮ ಈ ಟೂರ್ನಲ್ಲಿ ನಾವು ಐದು ಮುಖ್ಯ ಸ್ಟಾಪ್ಗಳಲ್ಲಿ ನಿಲ್ತೀವಿ. ಇವನ್ನ ಉಚ್ಚಾರಣಾ ಸ್ಥಾನಗಳು ಅಂತ ಕರೀತಾರೆ. ನಮ್ಮ ಪ್ರಯಾಣ ಗಂಟಲಿನಿಂದ ಶುರುವಾಗಿ ತುಟಿಗಳಲ್ಲಿ ಕೊನೆಗೊಳ್ಳುತ್ತೆ. ಪ್ರತಿಯೊಂದು ಸ್ಟಾಪ್ ಕೂಡ ಒಂದೊಂದು ಅಕ್ಷರಗಳ ಗುಂಪಿನ ಜನ್ಮಸ್ಥಳ. ಸರಿ, ನಮ್ಮ ಮೊದಲ ಸ್ಟಾಪ್ ಗಂಟಿನ ಆಳದಲ್ಲಿ. ಈ ಕಂಠ್ಯಧ್ವನಿಗಳು ನಮ್ಮ ಗಂಟಿನ ಹಿಂಭಾಗದಿಂದ, ಅಂದ್ರೆ ಮೃದು ಅಂಗುಳಿನ ಭಾಗದಿಂದ ಹುಟ್ಕೊಳ್ತವೆ. ಈ ಹಳೆಯ ವ್ಯಾಕರಣದ ಗ್ರಂಥದಲ್ಲಿ ಈ ಅಕ್ಷರಗಳನ್ನ ಕಂಠ್ಯ ಅಂತ ಸ್ಪಷ್ಟವಾಗಿ ಗುಂಪು ಮಾಡಿರುವುದನ್ನ ನಾವಿಲ್ಲಿ ನೋಡಬಹುದು. ಇದು ನಮ್ಮ ಪಯಣಕ್ಕೆ ಒಂದು ಅಧಿಕೃತ ಗೈಡ್ ಇದ್ದ ಹಾಗೆ. ಬನ್ನಿ, ಇದನ್ನ ಒಟ್ಟಿಗೆ ಹೇಳೋಣ. ಕ, ಖ, ಗ, ಘ, ങ. ಆ ಒಂದು ಕಂಪನ ಗಂಟಿನ ಹಿಂಭಾಗದಲ್ಲೇ ಅನುಭವಕ್ಕೆ ಬರ್ತಿದೆ ಅಲ್ವಾ? ಅದೇ ಕಂಠ್ಯಧ್ವನಿಗಳ ಸ್ಪೆಷಾಲಿಟಿ. ಮುಂದಿನ ಸ್ಟಾಪ್ ತಾಲವ್ಯ. ಗಂಟ್ಲಿನಿಂದ ಸ್ವಲ್ಪ ಮುಂದೆ ಬಂದ್ರೆ ಸಿಗೋ ಬಾಯಿಯ ಮೇಲ್ಛಾವಣಿ, ಅಂದ್ರೆ ಗಟ್ಟಿ ಅಂಗುಳು. ಅದಕ್ಕೆ ನಾಲಿಗೆ ತಾಗಿದ್ದಾಗ ಈ ಧ್ವನಿಗಳು ಹುಟ್ಟುತ್ತವೆ. ಈಗ ಇವುಗಳನ್ನ ಹೇಳಿ ನೋಡೋಣ. ಛ, ಛ, ಜ, ಝ, ಞ. ನಾಲಿಗೆಯ ಮಧ್ಯಭಾಗ ಮೇಲೆ ಹೋಗಿ ಬಾಯಿಯ ಮೇಲ್ಛಾವಣಿಗೆ ತಟ್ಟಿದ್ದು ಗಮನಕ್ಕೆ ಬಂತಾ? ಅದೇ ತಾಲವ್ಯ ಧ್ವನಿಗಳ ಹುಟ್ಟು. ನಮ್ಮ ಮೂರನೇ ಸ್ಟಾಪ್ ಸ್ವಲ್ಪ ವಿಭಿನ್ನವಾಗಿದೆ. ಇದರ ಹೆಸರು ಮೂರ್ಧನ್ಯ. ಇಲ್ಲಿ ಶಬ್ದ ಮಾಡಕ್ಕೆ ನಾಲಿಗೆ ತುದಿಯನ್ನ ಹಿಂದಕ್ಕೆ ಮಡಚಿ ಗಟ್ಟಿ ಅಂಗುಳಿನ ಸ್ವಲ್ಪ ಹಿಂದಕ್ಕೆ ತಟ್ಟಬೇಕು. ಪ್ರಯತ್ನ ಪಡಿ. ಟ, ಠ, ಡ, ಢ, ಣ. ನಾಲಿಗೆ ತುದಿ ಹೇಗೆ ಹಿಂದೆಗೆ ಮಡಚಿಕೊಂಡು ಮೇಲ್ಭಾಗತೆ ಬಡಿಯುತ್ತೆ ಅನ್ನೋ ಫೀಲ್ ಬರ್ತಿದೆಯಲ್ಲ, ಅದೇ ಮೂರ್ಧನ್ಯ ಧ್ವನಿಗಳ ಸೀಕ್ರೆಟ್. ನಾಲ್ಕನೇ ಸ್ಟಾಪ್ ದಂತ್ಯ. ಹೆಸರೇ ಹೇಳೋ ಹಾಗೆ ಇವು ಹಲ್ಲುಗಳ, ಅಂದ್ರೆ ದಂತಗಳ ಸಹಾಯದಿಂದ ಹುಟ್ಟೋ ಶಬ್ದಗಳು. ನಾಲಿಗೆಯ ತುದಿ ಮೇಲಿನ ಹಲ್ಲುಗಳ ಹಿಂಭಾಗಕ್ಕೆ ತಾಗಿದಾಗ ಈ ಶಬ್ದಗಳು ಹುಟ್ಟವೆ. ಇದನ್ನು ಟ್ರೈ ಮಾಡಿ ನೋಡಿ. ತ, ಥ, ದ, ಧ, ನ. ನಾಲಿಗೆಯ ತುದಿ ನಿಧಾನವಾಗಿ ಮೇಲಿನ ಹಲ್ಲುಗಳ ಹಿಂದೆ ತಾಗುತ್ತಿರುವುದು ಸ್ಪಷ್ಟವಾಗಿ ಗೊತ್ತಾಗ್ತಿರುವುದು ಅಲ್ವಾ? ಎಷ್ಟು ಸರಳವಾಗಿದೆ. ಈಗ ನಮ್ಮ ಟೂರ್ನ ಕೊನೆಯ ಸ್ಟಾಪ್. ಇದರ ಹೆಸರು ಓಷ್ಟ್ಯ. ಇವು ಬಾಯಿಯ ಅತ್ಯಂತ ಮುಂದಿನ ಭಾಗ, ಅಂದ್ರೆ ನಮ್ಮ ತುಟಿಗಳು ಅಥವಾ ಓಷ್ಟ್ಯದಿಂದ ಹುಟ್ಟುವ ಧ್ವನಿಗಳು. ಇದಂತೂ ತುಂಬಾ ಸುಲಭ. ಹೇಳಿ ನೋಡಿ. ಪ, ಫ, ಬ, ಭ, ಮ. ಎರಡೂ ತುಟಿಗಳು ಸೇರಿ ಗಾಳಿಯನ್ನ ನಿಲ್ಸೋದನ್ನ ನಾವೇ ನೋಡಬಹುದು. ಇದೇ ನಮ್ಮ ಕೊನೆಯ ಸ್ಟಾಪ್ನ ಮ್ಯಾಜಿಕ್. ನು ನಾವು ಗಂಟ್ಲಿನಿಂದ ತುಟಿಗಳವರೆಗೆ ಐದು ಪ್ರಮುಖ ಸ್ಟಾಪ್ಗಳನ್ನ ದಾಟಿ ಬಂದಿದ್ವಿ. ಈಗ ಈ ಎಲ್ಲ ತುಣುಕುಗಳನ್ನ ಒಟ್ಟಿಗೆ ಸೇರಿಸಿ ಕನ್ನಡ ವ್ಯಂಜನಗಳ ಹಿಂದಿರೋ ಆ ಸಂಪೂರ್ಣ ಸುಂದರವಾದ ನಕ್ಷೆಯನ್ನ ನೋಡುವ ಸಮಯ ಬಂದಿದೆ. ಈಗ ನೋಡಿ ಈ ಅದ್ಭುತವಾದ ಕೋಷ್ಟಕವನ್ನ. ಇದೇ ನಾವು ಹುಡುಕುತ್ತಿದ್ದ ಸೀಕ್ರೆಟ್ ಮ್ಯಾಪ್. ಇಲ್ಲಿ ನೋಡಿ, ಅಡ್ಡ ಸಾಲುಗಳು ನಾವು ಪ್ರಯಾಣಿಸಿದ ಐದು ಸ್ಥಾನಗಳನ್ನ ತೋರಿಸುತ್ತೆ, ಗಂಟಲಿಂದ ತುಟಿಗಳವರೆಗೆ, ಮತ್ತು ಕಂಬ ಸಾಲುಗಳು ಧ್ವನಿಯನ್ನ ಉಚ್ಚರಿಸುವ ಬೇರೆ ಬೇರೆ ವಿಧಾನಗಳನ್ನ ತೋರಿಸುತ್ತೆ. ಎಲ್ಲವೂ ಎಷ್ಟು ಪರ್ಫೆಕ್ಟ್ ಆಗಿ, ಎಷ್ಟು ವೈಜ್ಞಾನಿಕವಾಗಿ ಜೋಡಣೆಯಾಗಿದೆ ಅಂತ ನೋಡಿದ್ರೆ ಆಶ್ಚರ್ಯ ಆಗುತ್ತೆ ಅಲ್ವಾ? ಹಾಗಾಗಿ ಕೊನೆಯದಾಗಿ ಹೇಳೋದೇನಂದ್ರೆ, kannada varnamale ಅನ್ನೋದು ಕೇವಲ ಅಕ್ಷರಗಳ ಒಂದು ಪಟ್ಟಿಯಲ್ಲ, ಅದೊಂದು ಸೈನ್ಸ್. ನಮ್ಮ ಬಾಯಿಯ ರಚನೆಯನ್ನೇ ಆಧಾರವಾಗಿಟ್ಟುಕೊಂಡು ರೂಪಿಸಿದ ಒಂದು ಪರಿಪೂರ್ಣವಾದ ವ್ಯವಸ್ಥೆ. ಇದು ಮಾನವನ ಧ್ವನಿಯ ಸಾಮರ್ಥ್ಯವನ್ನು ತೋರಿಸುವ ಒಂದು ಅದ್ಭುತ ನಕ್ಷೆ. ಇನ್ನು ಮುಂದೆ ಯಾರಾದರೂ ಮಾತಾಡೋದನ್ನ ಕೇಳಿದಾಗ ಆ ಶಬ್ದಗಳು ಅವರ ಬಾಯಿಯ ಯಾವ ಭಾಗದಿಂದ ಹುಟ್ಟುತ್ತಿರ್ಬೋದು ಅಂತ ಊಹಿಸೋಕೆ ಸಾಧ್ಯ ಆಗತ್ತಾ? ಅಕ್ಷರಗಳ ಹಿಂದಿನ ಈ ವಿಜ್ಞಾನವನ್ನ ತಿಳಿದ ಮೇಲೆ ಭಾಷೆಯನ್ನ ಕೇಳುವ ನಮ್ಮ ದೃಷ್ಟಿಕೋನವೇ ಬದಲಾಗಬಹುದು. ಮುಂದಿನ ಬಾರಿ ಮಾತನಾಡುವಾಗ ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ ನೋಡಿ.